ನೋಡ್ರಪ್ಪ ಸುರೇಶ, ಕೇಳಿಸ್ಕೊ, ಕರೆಕ್ಟಾಗಿ ಯಾರ್ಯಾರಿಗೆ ಏನೇನ್ ಕೊಡ್ಬೇಕು ಇಬ್ರು ಗಂಡ ಹೆಂಡತಿ ಕೊಡ ವಿಚಾರ ಮಾಡ್ರಿ. ಮತ್ತೇನಾರ ಬ್ಯಾರೆ ವಿಚಾರ ಮಾಡಿದ್ರ ಬಗೆಹರಿಯೋದಿಲ್ಲ, ಹೇಳಿನಿ. ಏನಂತೀರಿ ಗೌಡ್ರ? ಏ ಕರೆಕ್ಟ್ ಹೇಳಿರಿ. ಅಷ್ಟ ನೋಡ್ರಿ. ಈಗ ಪಂಚಾಯತಿದಂತ್ರು ನಾನು ಅಧ್ಯಕ್ಷ ಆಗಿ ಗೌರ್ಮೆಂಟಿಗೆ ಬಿಟ್ಟೀನಿ, ಅದೇನ್ ಮಾಡ್ಬೇಕ ಮಾಡತ್ ಗೌರ್ಮೆಂಟ್. ಮುಂದಲ್ದು ನೀನ್ ಬಿಟ್ಟಿದ್ ನೋಡಪ್ಪ. ಗೊತ್ತಾತನಪ್ಪ ಸುರೇಶ? ಗೊತ್ತಾತಾಳ್ರಿ. ಬರ್ರಿ ಗೌಡ್ರ, ಒಂದಿಟ್ಟು ಚಾ ಕುಡ್ದು ಹೋಗುಣಂತ ಬರ್ರಿ. ಅಯ್ಯೋ, ಇದ್ರಾಗ ಮೀಟಿಂಗ್ ಐತಿ ಇವತ್ತು ಪಂಚಾಯತ್ಯಾಗ. ಅವರು ಪಾಪ ಆಶಾ ಕಾರ್ಯಕರ್ತರೆಲ್ಲ ಅವ್ರದ್ದು ಸಂಬಳ ಬಂದಿಲ್ಲ ಅಂತಂದು ಸ್ಟ್ರೈಕ್ ಮಾಡ್ತಾರ ಅನ್ನಕತ್ತಾರ. ಮತ್ತ ಅವರು ಕೆಲಸ ಮಾಡೋದಕ್ಕ ಕೆಲ್ಸಕ್ಕೆ ತಕ್ಕಂಗ ಬಂದಿಲ್ಲ ಅಂದ್ರೆ ಸಂಬಳ ಅವ್ರ ಏನ್ ಮಾಡ್ಬೇಕು ಹೇಳ್ರಿ. ಅದ ಒಂದಿಟ್ಟು ಮೀಟಿಂಗ್ ಐತಿ, ನಡ್ರಿ ಹೋಗೋಣ. ಆತ ಸಮಾಧಾನ? ಆತ ನಿನಗೆ ಸಮಾಧಾನ? ನಿನ್ನ ಇವತ್ತು ಚಪ್ಪಲಿ ಹಾಕೊಂಡ್ ಬಂದಿಲ್ಲ ಬಾ ಇಲ್ಲಿ, ಗುಡಿ ತಂದು ಬಿಟ್ಟು ಬಂದಿನಿ. ಇಲ್ಲ ಅಂದ್ರೆ ನೀನು ಹಳೆ ಕಿರು ತಗೊಂಡು ನೀನು ಮತ್ತೆ ಮಾಕ ಮಾರಿ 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 ಹೊಡಿತಿದ್ನ್ಯಾ ನಿನಗ.
ರೀ, ನಾನು ಏನ್ರಿ ಮಾಡೀನಿ?
ಯಪ್ಪ, ಈಗ ನೀನು ಸುಮ್ನಾಗಂತಿ ಸುಮ್ನಾಗಿನಿ. ಆಕಿ ಹೇಳು, ಅದ್ ಹೆಂಗ್ ತೀರಿಸ್ತಾಳ ನೋಡ್ರಿ ಮಾವರ. ನಿಮ್ ತಂಗಿ ಮಾಡಿರೋದದು ಎಲ್ಲ ಸಾಲನು ನನಗ ಗೊತ್ತಿಲ್ಲ. ಅದ್ ಹೆಂಗ್ ತೀರಿಸ್ತೀರ ನಿಮಗೂ ನಿಮ್ ತಂಗಿಗೂ ಬಿಟ್ಟಿದ್ದು, ನನಗಂಕರು ಗೊತ್ತಿಲ್ಲ. ನಾನಂತೂ ಯಾವ್ದ ಕಾರಣಕ್ಕೂ ಈಕಿನ ಮನೆಗೆ ಇಟ್ಕೊಳೋದಿಲ್ಲ, ನಾ ಯಾವ ಸಾಲನೂ ತೀರ್ಸೋದಿಲ್ಲ. ಲೇ, ನಿನಗೇನ್ ತಲೆ ಎಲೆ ಕಟ್ಟೈತ ಹೆಂಗ್ಲಿ ನಿನಗ? ಹಾ, ಸಾಲ ತೀರ್ಸೋಲ್ಲ, ಆಕಿನ ಮನೆ ಬಿಟ್ಟು ಕಳಿಸ್ತೀನಿ ಅಂದ್ರೆ ಆಕಿನ ಮನೆಗೆ ಇಟ್ಕೊಂಡು ಕುಂದಿರ್ತಾರ ಅವ್ರು. ಇಲ್ಲಿ ನೀ ತೀರಿಸ್ತೀನಿ ಸಾಲನ? ಒಂದಿಟ್ಟು ಸುಮ್ಮನೆ ಇರೋ ತಾಳ್ಮೆಯಿಂದ. ಆ, ಸಂಗೀತವಾ ಬರ್ರಿ, ಒಂದಿಟ್ಟು ಮನೆಗೆ ಬರ್ರಿ. ಹ್ಮ್, ನೋಡ್ರಿ ಮಾವರ, ನಾನಂದ್ರೂ ಪೂರಾ ಬರಿಗೈ ದಾಸರಿ. ನೀವು ಮತ್ತ ನನ್ನ ಕಡೆಯಿಂದ ಏನ್ರ ನಿಮಗೆ ಸಹಾಯ ಆಗತ್ತ ಅಂತಂತ ತಿಳ್ಕೊಂಡಿದ್ರ ಹ್ಮ್ ಖರೆ ಆಗಲ್ರಿ ಮಾವರ, ನನಗ ತಪ್ಪು ತಿಳ್ಕೊಬೇಡ್ರಿ. ಪೂರಾ ಬರಗೈ ದಾಸಯ್ಯ ಅದೀನಿ ನಾನು, ಒಂದ್ ರೂಪಾಯಿನೂ ಇಲ್ಲ ನನ್ನ ಹತ್ರ. ದುಡಿದ್ರ ಒಂದ್ ಹೊತ್ತಿಂದ ಎಲ್ಲೇ ಬ್ಯಾರ್ಯಾರ ಹೊರಕ್ಕೆ ಹೋಗಿ ದುಡಿದ್ರ ಒಂದು ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಕೈಯಾಗ ಕೊಡ್ತಾರ್ರಿ. ನಂದು ನನ್ನ ಮಕ್ಕಳದು ನನ್ನ ಹೆಂಡತಿದು ನಮ್ಮ ಒಂದು ಹೊಟ್ಟೆ ತುಂಬುತ್ತ. ಅಂತಾದ್ರಾಗೂ ನಾನು ಈಕಿನ ಮನ್ಯಾಗ ಇಟ್ಕೊಂಡಿನಿ. ಏನ್ರಿ, ನನ್ನನ್ನು ಮಾತ್ರ ಯಾವುದು ನೀವು ನಂಗೆ ವಜ್ಜ ಮಾಡ್ಬೇಡ್ರಿ ಮಾವರ, ಬೇಕಾದ್ರೆ ನಿಮ್ ಕಾಲಿಗೆ ಬಿದ್ದುಬಿಡ್ತೀನಿ ನಾನು. ಆತಪ್ಪ ಆತ ಚಂದ್ರಪ್ಪ, ಒಂದಿಟ್ಟು ಸಮಾಧಾನ ಮಾಡ್ಕೋ. ಬರ್ರಿ, ಮನ್ಯಾಗಂತೂ ಹೋಗಂ ಬರ್ರಿ, ಮನಿಗಾರ ಹೋಗನ್ ಮೊದ್ಲ. ಯವ್ವಾ ಯವ್ವಾ, ಓ ಬಂದೆ ಅಣ್ಣ. ಏನತ್ತಣ್ಣ ಪಂಚಾಯತಿಯಾಗ? ಆ, ನಿಮ್ಮ ಅವ್ವನ್ ಕರಿಯಪ್ಪ.
ಏನಾದ್ಲಾ ಯಪ್ಪ, ಏನಾತ್ ಪಂಚಾಯತಾಗ?
ಯವ್ವ, ಪೂರಾ ಮುಳುಗಿತ್ ನೋಡುವ, ನಾನು ಪೂರಾ ಮುಳುಗಿದ್, ನಾನು ಬೀದಿ ಬಂದಿಂಬೆ, ನಾನು ಪೂರಾ ಪೂರಾ ಬೀದಿ ಬಂದ್ಯೋ ನಾನು. ಏನೇನು ಉಳಿಲಿಲ್ಲ, ನನ್ನ ಮಾನ ಉಳಿದಿಲ್ಲ, ನನ್ನ ಮಾನ ಉಳಿಲಿಲ್ಲ, ನನ್ನ ಮರ್ಯಾದೆ ಉಳಿಲಿಲ್ಲ. ಎಲ್ಲರೂ ಹಾದಿಗೊಂದು ಬೀದಿಗೊಂದು ಮಾರಿಬಿಟ್ಲು ನಿನ್ನ ಸೊಸಿ.
ಲೋ, ಸಮಾಧಾನ ಮಾಡ್ಕೋ, ಅದು ಏನಾತಂತ ಹೇಳಿ ಕರೆಕ್ಟಾಗಿ ಹೇಳು, ಏನಾತದು?
ಏನಾಗ್ಬೇಕವ, ಏನು ಉಳ್ದಿಲ್ಲ ನೋಡು, ಎಲ್ಲ ಹಾಳಾಗ್ ಹೋಗೈತಿ. ಏನು ಆಗೋದು ಇಲ್ಲ, ಹೋಗೋದು ಇಲ್ಲ ಮುಂದ.
ಥೋ, ಇವ್ನವನ ಲೋ, ಅಡ್ಗೋಡಿ ಮೇಲೆ ದೀಪ ಇಟ್ಟಂಗ ಮಾತಾಡೋದ್ ಬಿಡು, ಏನ್ ಹೇಳೋದು?
ಏನಿಲ್ವಾ, ಆ ಅವ್ರಿಗೆ ಓಸ್ರಿಗೂ ಪಂಚಾಯತಿಗೆ ಅದಾರಲ್ಲ ಅವ್ರು, ಪಂಚ್ರ ಅಂತಂದ್ ಕುಂದಿರ್ಸಿವಲ್ಲ ನಾವು ಹಿರಿಯರ್ ಅಂತೀವಿ ನೋಡು, ಊರಾಗಿರೋ ದೊಡ್ಡ ಹಿರಿಯರ್ ಇವ್ರು. ಇವ್ರಿಗೇನ್ ಇಸಾಕಿನೇನ ನಾನು ಆಕಿ ಮಾಡ್ರ ಸಾಲ ಎಲ್ಲ ಗಂಡ ಹೆಂಡತಿ ಇಬ್ರು ಸೇರಿ ತೀರಿಸ್ರಿ ಅಂತ ಹೇಳಿ ನ್ಯಾಯ ಮಾಡಿ ಪಂಚಾಯತಿ ಮಾಡಿ ಹೋಗ್ಬಿಟ್ರು ಅವ್ರು ದೊಡ್ಡರು.
ಏನ್ ಹೇಳಕತ್ತಿಲ್ಲ ನೀನು? ಆ ಏನ್ ಹೇಳಕತ್ತಿ? ಈಕಿ ಮಾಡಿರ ಬೋಸುಡಿ ಮಾಡಿರ ಅಷ್ಟು ಸಾಲ ನೀ ತೀರಿಸ್ಬೇಕಂತ ಕೇಳ್ಬೇಕಿಲ್ಲ? ಅದ್ ಯಾ ನ್ಯಾಯ ಅಂತಂದ ನಾ ನಾ- ನೀನ್ ಏನು ಗೊತ್ತಾ ಇಲ್ಲ ಅಂತ ಹೇಳ್ಬೇಕಿಲ್ಲ ನೀನ್?
ಹ್ಞೂ ಬೇವ, ಹ್ಞೂ, ನಾನು ಅದನ್ನ ಹೇಳ್ದೆ, ಏನ್ ಹೇಳಿದ್ರು ಕೇಳಲಿಲ್ಲ. ಎಲ್ಲರೂ ಸೇರಿ ನನ್ನ ಬಾಯಿ ಮುಚ್ಚಿಸಿದ್ರು. ಅಪ್ಪನು ಆ ಟೈಮ್ನಾಗ ನೀ ಏನು ಮಾತಾಡ, ಸುಮ್ಮನೆ ಒಲವಕ್ಕಿ ಊರ್ ಹಿರಿಯರಿಗೆ ಮನೆಗೆ ಹೋಗಿ ಮಾತಾಡಕ್ ಬರ್ತಂತ ಹೇಳಿ ನನ್ನ ಸಮಾಧಾನ ಮಾಡಿ ಕರ್ಕೊಂಬಂದ ನೋಡು. ಕೇಳು, ಮುಂದೇನ್ರ ಕೇಳದಿದ್ರ ಅಪ್ಪನ್ ಕೇಳು.
ಏನ್ರಿ ಇದು? ಏನಿದು? ಎಲ್ಲಿಂದ ತೀರಿಸ್ಬೇಕು? ಆ ಈಗ ನಮ್ ತಲೆ ಮೇಲೆ ಕಂಡಾಪಟ್ಟಿ ಸಾಲ ಐತಿ, ಹೆಂಗ್ ತೀರಿಸ್ತೀರಿ? ಅವ ಏಟ್ ದುಡಿತಾನ?
ಒಂದ್ ಸ್ವಲ್ಪ ಎಲ್ಲರೂ ಸುಮ್ಮನೆ ಇರ್ತೀರನ? ಮನಿ ಯಜಮಾನ್ ಅಂತದಿ ನಾನು, ನನಗೊಂದಿಟ್ಟು ಮರ್ಯಾದೆ ಕೊಟ್ರಿ ಒಬ್ರ ನೋಡೋಣ. ಏನ್ ನ್ಯಾಯ? ನೀನು ಹೊಯ್ಕೆಂತಿದಿ, ಇವನು ಹೊಯ್ಕೆಂತಾನ, ಆಕಿ ಹೊಯ್ಕೆಂತಾಳ, ಏನ್ ಹಿಂಗ್ ಮಾಡಿದ್ರ? ಒಂದ್ ಸ್ವಲ್ಪ ಸುಮ್ಮನೆ ಇರ್ತೀರ, ನಾ ಮಾತಾಡ್ತೀನಿ. ಆ, ನೋಡಪ್ಪ ಚಂದ್ರಪ್ಪ, ಅಕ್ಕರ ಗುಂಡವಕ್ಕರ, ನಾ ನಿಮಗ್ ಒಂದ್ ಮಾತು ನಾ ನಿಮಗ ಹೇಳ್ಬಿಡ್ತೀನಿ ರೀ, ಸ್ಪಷ್ಟನೆ ಕೊಟ್ಟು ಬಿಡ್ತೀನಿ. ನನ್ನ ಮಗ ಯಾವ್ದ ಕಾರಣಕ್ಕೂ ಆಕಿಗೆ ಈ ತರ ಮಾಡು, ಹಿಂಗ ಮಾಡು, ದುಡ್ಡು ತಂದ್ ಹಾಕು ಅಥವಾ ನಮ್ಮ ಮನಿ ನಡೆಸ್ ನೀನು ಅಂತ ನನ್ನ ಮಗ ಯಾವತ್ತೂ ಹೇಳಿಲ್ರಿ. ಇಲ್ಲೇ ಅದಳ್ರಿ, ಕೇಳ್ರಿ. ಹಂಗೇನಾರ ಹೇಳ ನನ್ನ ನನ್ನ ಮಗ ಅಂತಂದ ಆಕಿ ಬೇಕಾಗಿ ಸುಖದ ಮುಳ್ಳು ತಗೊಂಡ್ ತಾ ಚುಚ್ಕೊಂಡಾಳ್ರಿ. ನಾವ್ ಅದಕ್ಕೆ ಯಾರು ನಾವು ಹೊಣೆ ಅಲ್ಲ. ಆದ್ರೂನು ಈಗ ಪಂಚಾಯತಿ ಹೇಳ ಹೇಳೈತಿ ಅನ್ನೋ ಕಾರಣಕ್ ನಾವು ಹ್ಞೂ ಅಂತ ಸುಮ್ನೆ ಬಂದೀವಿ ಈಗ ಮನಿಗೆ. ಈಗ ನಾ ನಿಮಗೆ ಏನ್ ಹೇಳ್ತೀನಿ ಅಂದ್ರ, ನಮ್ದು ಪರಿಸ್ಥಿತಿ ಏನ್ ಚಲೋ ಇಲ್ರಿ ಆತ್ರಿ. ಒಬ್ಬ ದುಡಿತಾನ್ರಿ, ನಾವ್ ಈಸ್ ಬಂದಿದೀವಿ ಮನ್ಯಾಗ. ದುಡಿಯೋ ಯಾರ್ರಿ? ನನ್ ಮಗ ಒಬ್ಬೋನ ರಮೇಶ. ಇವಂದಂತೂ ಸುರೇಶಂದ್ ಏನೇನು ಇಲ್ಲ, ನಿಮಗೂ ಗೊತ್ತೈತದ. ಈಗ ನಾನೇನ್ ಹೇಳ್ತೀನಿ ಅಂದ್ರಿ, ಆ ಈಗ ನೀವು ಒಂದಿಟ್ಟು ಏನ್ರ ಕೈ ಜೋಡ್ಸಿದ್ರ ಮತ್ತ ನಿಮ್ ಮಗಳ ಬಾಳೆವು ನನ್ನ ಮಗನ ಬಾಳೆವು ಒಂದಿಟ್ಟು ಸುದ್ದಾಗತ್ತ ಅಂತ ನಾ ಅಂತೀನಿ ನೋಡ್ರಿ.
ನೀವು ಖರೆ ಹೇಳಿದ್ರು ನಂಬ್ತೀರಿ ಅಣ್ಣಾರ, ಸುಳ್ಳು ಹೇಳಿದ್ರು ನಂಬ್ತೀರಿ. ಖರೇನ ರೀ, ನಿಮ್ಮಷ್ಟು ಚಲೋ ಪರಿಸ್ಥಿತಿ ನಮ್ದಿಲ್ರಿ. ಹೇಳ್ತೀನಿ ಕೇಳ್ರಿ. ನೀವು ಮೂರ್ ಹೊತ್ತು ನೆಮ್ಮದಿಗೆರೆ ಉಣ್ತೀರಿ, ನಮ್ದು ಒಂದ್ ಹೊತ್ತಿದ್ರು ಒಂದ್ ಹೊತ್ತಿಗಿಲ್ರಿ ಅಣ್ಣಾರ. ಹೆಂಗ್ ಹೇಳ ಹೇಳ್ರಿ ನಾನು? ನಮಗೂ ಗೊತ್ತೈತ್ರಿ ಅಳಿಯಾರ ಹೆಂಗ್ ಅದಾರ ಅನ್ನೋದು ಗೊತ್ತೈತಿ. ಅವ್ರು ಅವತ್ತು ನಮ್ಮೂರಾಗ ಬಂದು ಹಾರಾಡಿದ್ರು ಅವರು ಬ್ಯಾಡ ಅಂತಾರ ಅಂದನ್ರಿ. ನಮಗೇನ್ ಹೊಲ ಬ್ಯಾಡ್ರಿ ಎತ್ತಿಯಾರ ಅನ್ನ ಮಾತ ಅಂದಾರ್ರಿ. ಆಕಿ ಬೇಕಾಗಿ ಕೇಳಕತ್ತಲ್ರಿ, ನನಗೇನ್ ಬ್ಯಾಡ ಅಂತಂದು. ನಮಗೂ ಯಾಕೆ ಈಕಿ ಹಿಂಗ್ ಮಾಡ್ತಾಳಂತ ನಮಗೂ ಗೊತ್ತಿದ್ದಿಲ್ರಿ ಅವಾಗ. ಯಾಕೆ ಈಗ ಮಿತ ಮಕ್ಳು ಬಂದು ಹೊಲ ಕೊಡು ಹೊಲ ಕೊಡು ಅಂತಾಳ, ಹಿಂಗ್ಯಾಕ್ ಮಾತಾಡ್ತಾಳ ಈಕಿ ಅಂತ ನಾವಂತಿದ್ವಿ. ಮತ್ತಿಲ್ಲೆಲ್ಲ ಸಾಲ ಮಾಡ್ಯಾಳಲ್ರಿ, ತೀರ್ಸಕ್ಕಾಗಿಲ್ಲ. ಅದಕ್ಕ ಇಲ್ಲಿ ಇಲ್ಲಿ ಏನೇನ ಮಾಡಕ್ ಹೋಗ್ಯಾಳ್ರಿ, ಇಲ್ಲಿ ಬ್ಯಾಳೆ ಬೇಷಣಕ್ ಹೋಗ್ಯಾಳ, ಬೆಂದಿಲ್ಲ. ಮತ್ತ ಅಲ್ಲಿ ಬಂದು ಅವ್ರ ಅಣ್ಣ ಜೀವ ತಿಂದ್ಲು, ಮತ್ತ ಅಲ್ಲೂ ಆಲಿಲ್ಲ ಅದು. ಮತ್ತ ಅಷ್ಟ್ರಾಗ ಇಲ್ಲಿ ಏನೇನಾಗಿ ಮತ್ತ ಏನೇನ್ ಆತಲ್ರಿ, ಇದ ಕತಿ ಏನೇನ ಎಬ್ಸಿದ್ಲ. ಈಗ ಇಷ್ಟೆಲ್ಲ ಇದ್ದುನು ಮತ್ತೆ ತೊಂಬತ್ ಸಾವಿರ ಪಂಚಾಯತ್ ತಗ ಎತ್ಕೊಂಡು ನಮ್ ಜೀವ ತಿನ್ನಕತ್ತಾಳ. ಹೆಂಗ್ ಮಾಡ್ರಿ ನೀವ ಹೇಳ್ರಿ. ನನಗಂಕ್ರು ನನ್ನ ಮಗ ನನ್ನನ್ನು ಮನೆ ಕರ್ಕೊಳಲ್ರಿ, ನಾನೇನ್ ಮಾಡ್ರಿ?
ಮಾವರ, ನಾನಂತರೂ ಒಂದು ವಿಷಯ ನಿಮಗ ಹೇಳ್ಬಿಡ್ತೀನಿ ರೀ. ನನಗೂ ಇದಕ್ಕೂ ಏನು ಸಂಬಂಧ ಇಲ್ರಿ. ಆಕೇನು ರೊಕ್ಕ ತಂದು ನನ್ನ ಮನೆಗೆ ಕೊಟ್ಟಿಲ್ಲ, ನನ್ನ ಸಂಸಾರ ನಡೆಸಿಲ್ರಿ ಆಕಿ. ಆಕಿ ನಿಮಗ ಗೊತ್ತೈತೆ ಆಕಿ ಏನ್ ಮಾಡ್ಯಾಳ. ಆಕಿ ನಿಮ್ಮ ಉದ್ಧಾರ ಮಾಡ್ಬೇಕಂತ ಮಾಡಿದ್ಲೋ ಏನ್ ಆಕೆ ಉದ್ಧಾರ ಆಗ್ಬೇಕಂತ ಮಾಡಿದ್ಲೋ ಅದು ನನಗೆ ಬ್ಯಾಡದೇ ಇರೋ ವಿಷಯ ರೀ. ನಾನಂತರೂ ಏನು ಕೊಡೋದಿಲ್ರಿ ಆಕಿಗೆ. ಇನ್ನು ನಮ್ಮನ್ನೇನು ಕೇಳಬೇಡ್ರಿ, ನಾನಂತರೂ ಬರ್ತೀನಿ. ಏನ ಹೊಕ್ಕಿಯ ನೀನು? ಅಲ್ಲ ಮತ್ತೆ ಇಲ್ಲಡಿ ಇಲ್ಲಿ ಬ್ಯಾರೇನೇ ಆಗತ್ತ ತಮ್ಮ, ಹೇಳ್ತೀನಿ ನಾನು. ಇಲ್ಲಿ ಇಷ್ಟಕ್ಕೊಂದು ಹತ್ತಿ ಉರಿಯಾಕತ್ತ ಮನಿ, ನೀನು ಊರಿಗೆ ಹೊಕ್ಕಿನಂತ ಹೇಳ್ತೀಯಾ? ನೋಡ್ರಿ ಮಾವರ, ನಾನಂತ್ರು ಯಾವ ಹೊಲನೂ ಕೊಡಲ್ಲ, ಏನು ಕೊಡಲ್ರಿ. ನನ್ನ ಹತ್ರ ರೊಕ್ಕನೂ ಇಲ್ಲ. ನೀವು ನನ್ನನ್ನು ಹೇಳ್ತನಲ್ರಿ, ನೀವು ಬೇಕಾದ್ರೆ ನನ್ನ ತಲೆ ಕೆಳಂಗ್ ಮಾಡಿ ಜಾಡ್ಸ್ಬಿಡ್ರಿ ನನ್ನ. ಒಂದ್ ರೂಪಾಯಿ ಬಿಡೋದಿಲ್ರಿ ಬಕ್ಕಣದಾಗಿದ್ದ ಅಂತ ಪರಿಸ್ಥಿತಿ ನಾನದೀನಿ. ಸಮಾಧಾನ ಮಾಡ್ಕೋ ಚಂದ್ರಪ್ಪ. ನೋಡು, ಹಂಗಂದ್ರ ಆಗುದಿಲ್ಲ. ಈಗ ಆಕೇನು ಆಕಿ ಪಾಲಿಂದು ಒಂದ್ ಎಕರೆ ಹೊಲ ಕೊಡು ಅಂದಿದ್ಲಲ್ಲ, ಕೊಟ್ಬಿಡು. ಇನ್ನೊಂದ್ ಒಂದೂವರೆ ಎಕರೆ ನಿನಗಿರುತ್ತ, ಅದ್ರ ನೀ ಮಾಡ್ಕೋ. ನಾನು ಇದನ್ನಂತಿ ನೋಡು. ಈಗ ಮತ್ತೆ ಆಗೇತಿ ಈಗ ಸಮಸ್ಯೆ, ಏನ್ ಮಾಡೋನು? ಆಕಿನ್ ಬಿಟ್ಬಿಡೋಣ? ಆಕಿ ಮತ್ ಬಿಟ್ರ ಮತ್ತೆ ಹೆಂಗ? ನೀನ ಹೇಳು, ಯಾರ್ ತೀರಿಸ್ತಾರಪ್ಪ ಬಿಟ್ರ ಸಾಲನ? ಈಗ ಮತ ಈಗ ನಿನ್ ತಲೆಗೆ ಇಲ್ಲ ನನ್ ತಲೆಗೆ ಬರ್ತದ ನೋಡ್ ಚಂದ್ರಪ್ಪ. ಸುಮ್ಮನ ಅತಿ ಮಾಡ್ಬಿಡ ಹೇಳಕತ್ತೀನಿ. ಅದೇನೈತಲ್ಲ, ಒಂದ್ ಎಕರೆ ಆಕಿದ್ ಕೊಡು, ಅದನ್ನ ಮಾರಿ ಸಿ- ಸಾಲ ತೀರಿಸ್ತಾಳ. ಉಳಿಕಿದ್ದನ್ನ ನಿನ್ನ ಹೆಸರಿಗೆ ಕೊಡ್ತಾ. ಒಂದ್ ಒಂದ್ ಎಕರೆ ಹೋದ್ರುನು ಅದ್ ಎಷ್ಟೈತಲ್ಲ ಈಗ ಒಂದೂವರೆ ಎರಡ್ ಲಕ್ಷ ಸಾಲ ಅನ್ಕ ನೀನು. ಒಂದ್ ಒಂದ್ ಲಕ್ಷ ಹಬ್ಬಬ್ಬ ಅಂದ್ರೆ ಒಂದ್ ಲಕ್ಷ, ಅಲ್ಲಿ ತೊಂಬತ್ ಸಾವಿರ, ಹ್ಮ್ ಎರಡ್ ಲಕ್ಷ ಎರಡ್ ಲಕ್ಷ ಸಾಲನ ತೀರ್ಸಿ ಉಳ್ಕಿದ್ ರೊಕ್ಕನ ನಿನ್ನ ಹೆಸರಿಗೆ ಇಡಿಸ್ತೀವಿ. ಮತ್ತೆ ನಾವ್ ನಾವೇನ್ ಉಪಯೋಗ ಮಾಡ್ಕೊಳಲ್ಲ. ಬಂದಿದ್ ರೊಕ್ಕನ ಒಂದ್ ಎಕರೆ ಹೊಲ ಮಾರಿ ವಾಪಸ್ ನಿನಗ ಕೊಡ್ತೀವಿ. ಹೋಗ್ರೋರಿ ಮಾವರ, ಏನ್ ಹೇಳಕತ್ತೀರಿ ನೀವು? ನನಗೂ ಎರಡ್ ಮಕ್ಳದವು, ನನಗೂ ಹೆಂಡತಿ ಮಕ್ಕಳು ಮನಿ ಅನ್ನೋದೈತ್ರಿ. ಅವ್ರ ಬಾಯಿಗೆ ಮಣ್ಣು ಹಾಕಂತೀರ ನೀವು? ನೀವು ಉದ್ಧಾರ ಆಗಕ್ಕ ಬಾರಿ ಬಿಡ್ರಿ ನೀವು. ಅದ ನಿಮ್ದ ಐತಲ್ಲ ಒಂದೂವರೆ ಎಕರೆ, ಅದನ್ನ ಮಾರ್ರಿ, ಅದನ್ನ ಮಾರಿ ಕೊಡ್ರಿ. ಯಾಕ ಇನ್ನೊಬ್ರ ಮನಿದ್ ಹೆಂಗ್ ನೀವು ಮಾರಂತೀರಿ ನೀವು? ನಿನ್ ತಂಗಿಲ್ಲಪ್ಪ ಮಾಡಿರೋದೆಲ್ಲ. ಮಾವರ, ಕೊಟ್ಟ ಹೆಣ್ಣು ಕುಲುಕ್ ಹೊರಗ. ಅದೇನಾದ್ರೂ ಗಂಡನ್ ಜವಾಬ್ದಾರಿ ಇರುತ್ತ, ಅಣ್ಣನ್ ಜವಾಬ್ದಾರಿ ಇರೋದಿಲ್ಲ. ನೀವು ನನಗೆ ಹೇಳಕ ಬರ್ಬೇಡ್ರಿ. ನಾನು ಒಂದ್ ರೂಪಾಯಿನೂ ಕೊಡೋದಿಲ್ಲ, ಯಾ ಹೊಲನೂ ಮಾರಲ್ಲ, ಯಾ ಮನಿನೂ ಮಾರಲ್ಲ. ಏನ್ ಮಾಡ್ತೀರಾ ಮಾಡ್ಕರಿ. ನೀವ್ ಒಪ್ಕೊಂಬಂದಿರಿ ಪಂಚಾಯತ್ ಕೊಡ್ತೀವಂತ, ನಾನಲ್ಲ. ನೀವು ನನ್ನನ್ನು ಬುಡಕ್ ಬರಕ ಹೋಗ್ಬೇಡ್ರಿ.
ಲೋ ಹಂಗಂದ್ರಿ ಹೆಂಗ್ ಲೋ ಚಂದ್ರಪ್ಪ?
ನೋಡೆವಾ, ನಾ ನೀನು ಕುಲ್ಲಾ ಕುಲ್ಲಾ ಹೇಳ್ತೀನಿ, ಕೇಳಿಸ್ಕೊ ಚಂದಾಗ. ಬರ್ತಾಳ ಎರಡ್ ದಿನ ಗಂಡನ ಮನೆಗಿಂದ, ಇರ್ತಾಳ, ಉಂತಾಳ, ತಿಂತಾಳ, ಹೊಕ್ಕಾಳ, ಮುಗೀತು. ಅದ್ರಕಿನ್ನ ಹೆಚ್ಚಿಗೆ ನನ್ನ ಕೈಲೇನೂ ಆಗೋದಿಲ್ಲ. ಯಾ ಕೇಸ್ ಹಾಕೋತೀರಿ ಹಾಕೋರಿ, ಹೆಂಗ್ ತಗೋತೀರಿ ತಗೋರಿ ಹೊಲಾನ. ನಾನಂತ್ರು ಯಾವ ಹೊಲಾನು ಕೊಡಲ್ಲ, ಯಾ ರೊಕ್ಕನೂ ಕೊಡೋದಿಲ್ಲ. ನಾನ್ ನಿನ್ ಕೇಳ್ಬಿಡ, ನಾ ಹೊಂಟೀನಿ ಊರಿಗೆ, ನೀ ಬರ್ತೀಯ ಬರೋದಿಲ್ಲ?
ಅಲ್ಲ ತಡೀಲ ತಡೀಲ ಯಪ್ಪ, ಯಾಕೆ ಹಿಂಗ್ ಜೀವ ತಿಂತೀಯ ಯಪ್ಪ? ಆಕಿ ಒಂಥರ ಹೊಟ್ಟಿ ಉರಿಸ್ತಾಳ, ನೀನೊಂಥರ ಹೊಟ್ಟಿ ಉರಿಸ್ತೀಯಲ್ಲ ಚಂದ್ರ.
ಯವ್ವ, ನೀ ಅಳದು ಕರೆಯೋದು ಮಾಡಿದ್ರು ನಾನೇನ್ ಕರ್ಗೋದಿಲ್ಲ.
ಎಣ್ಣ ಎಣ್ಣ, ಇದು ಒಂದ್ಸರಿ ನನ್ನ ಕೈ ಹಿಡಿದು ಬಿಡಯಪ್ಪ. ತಂದೆ ಸ್ಥಾನದಾಗ ನೀನ ಅದಿದೆ ಎಣ್ಣ, ಹಂಗ್ ಮಾಡ್ಬೇಡ. ನಿನ್ನ ಶರೀರ ಹೊಡಿ ಬೇಡ್ತೀನ ಯಪ್ಪ ನಾನು, ನನ್ನನ್ನು ಕಾಪಾಡ್ಬೇಡ. ಇದು ಒಂದ್ಸರಿ ನನ್ನ ಮಗಳ ಮುಖ ನೋಡ ಒಂದು ವಾರದ ಮ್ಯಾಗ ಆಗೈತೆ ಎಣ್ಣ. ನಾನು ನನ್ನ ಮಗಳು ನನ್ನ ಗಂಡನ ಜೊತೆಗೆ ಇರಕ್ಕೆ ಅವಕಾಶ ಮಾಡಿಕೊಡು ಎಣ್ಣ. ಇನ್ನೊಮ್ಮೆ ತಪ್ಪು ಮಾಡಲ್ಲ ನಾನು.
ದುನಿಯಾ ಮಾಡಿ ನೀನು. ನನ್ನ ಹತ್ರಂತೂ ಒಂದ್ ರೂಪಾಯಿ ರೊಕ್ಕಿಲ್ಲ, ನಾ ಯಾವ ರೊಕ್ಕನೂ ಕೊಡೋದಿಲ್ಲ. ನೀ ಶೆರಗರ ಒಡ್ಡು ಸೀರೆಯರ ಒಡ್ಡು, ನನ್ನ ಹತ್ರ ರೊಕ್ಕಿಲ್ಲ ಅಷ್ಟ. ನೀನು ಯೋಚನೆ ಮಾಡ್ಬೇಕಿತ್ತದನ್ನ, ಮುಂದೆ ಹ್ಯಾಗ ಏನಾಗತ್ ನನ್ನ ಸಂಸಾರದ ಗತಿ ಅಂತಂದು.
ಎಣ್ಣ ಕೈ ಬಿಡಬೇಡ ಎಣ್ಣ, ಕೈ ಬಿಡಬೇಡ. ನೀ ಏಟ್ರ ಕೊಟ್ರೆ ಮುಂದೆ ನನ್ನ ಗಂಡ ಇವತ್ತಲ್ಲ ನಾಳೆ ನಾನು ಕರ್ಕೊಂಡು ನನ್ನ ಜೊತೆ ಸಂಸಾರ ಮಾಡ್ತಾನ, ನನ್ನ ಮಗಳ ಗಂಡನ ಜೊತೆಗೆ ಇಡ್ತೀನ ಎಣ್ಣ. ನೀ ಕೈ ಬಿಟ್ಟೆ ಅಂದ್ರೆ ಪೂರಾ ತಗೋ ಅಜ್ಜ ಆತಂದ್ರ ಅದ್ ಕರೆನ ನನ್ನ ಮಕನ್ ನೋಡಲ್ಲ ಎಣ್ಣ. ನಾನಂತರೂ ನಿಜ ಹೇಳಕತ್ತೀನಿ, ನಿನ್ನ ಹಣೆಗೂ ಹೇಳ್ತೀನಿ ಅಣ್ಣ. ನಾನು ಕೆರಿನರ ಬಾವಿನರ ನೋಡ್ಕೊಂತೀನಿ, ನಾನು ನಾ ಕೆರಿನರ ಬಾವಿನರ ನೋಡ್ಕೊಂತೀನಿ.
ಅಲ್ಲ ಆ ಸುರೇಶ್ ಅಣ್ಣ, ನಾನ್ ಬೇಕಾರ ಒಂದ್ ಸ್ವಲ್ಪ ಕೊಡ್ತೀನಿ ರೊಕ್ಕನ, ಒಂದ್ ಲಕ್ಷ ಅಷ್ಟು. ಅವ್ರು ಬೇಕಾರ ಒಂದ್ ಲಕ್ಷ ಹಂಗ್ ಕೊಡಕ್ ಹೇಳು, ಅಲ್ಲಿಗೆ ಸರಿ ಹೋಕೈತಿ. ಯಾಕೆ ಸುಮ್ಮನೆ ಬೆಳೆಸ್ಕೊಂಡ್ ಹೋಗಣ, ಪಾಪ ಪುಟ್ಟಕ್ಕ ತೊಂದ್ರೆ ಆಗತ್ತಣ್ಣ, ಒಪ್ಕೊಂಡ್ಬಿಡು, ನಾ ಕೊಡ್ತೀನಂತ. ನಾನು ಹೆಂಗೂ ದುಡಿತೀನಿ, ನಂದು ಐತಿ ಗೌರ್ಮೆಂಟ್ ನೌಕರಿ, ನಾ ತೀರಿಸ್ತೀನಿ ಅನ್ನೋ ಧೈರ್ಯ ಐತಿ. ಬೇಕಾರ್ ನೋಡುನಂತ, ಏನಾರ ಒಂದ್ ಮಾಡಕ್ ಬರ್ತೈತಿ, ಹೇಳದ್ ಕೇಳು ಸುರೇಶ್ ಅಣ್ಣ. ಲೋ ನೀನು ಸುಮ್ನಿರು ರಮೇಶ, ನಿನಗ್ ಗೊತ್ತಾಗೋದಿಲ್ಲ ನೋಡು. ಅವ್ರ ಹಣ್ಣ ಹೆಂಗ್ ಜಾರ್ಕಂತ ನೋಡು, ಏಟ್ರ ಐತ ನೋಡತ್ತ ತಂಗಿ ಮ್ಯಾಗ ಕಾಳಜಿ ಅನ್ನೋದು. ಆಕಿ ಕೇಳಿದ್ದು ಅವಾಗ ನನಗ್ ತಪ್ಪ ಅನಿಸ್ತದು, ಬೇಕಾಗಿಲ್ಲ ಬಿಡು ತಗ್ ತವ್ರ ಮನೆಗೆ ಏನು ಆರಾಮಾಗಿರ್ಲಿ ಅವ್ರ ತವ್ರ ಮನೆ ಬಂದೆ. ಈ ಕಷ್ಟ ಐತೆ ಅಂತ ಗೊತ್ತೈತಿ ತಂಗಿಗೆ, ಇಲ್ಲಿ ಇಲ್ಲೂ ಕಷ್ಟ ಐತಿ. ಈಗ ನೀವ್ ಒಂದ್ ಲಕ್ಷ ಕೊಡ್ತೀನಿ ಅಂತ ಒಪ್ಕೊಂಡಿಯಲ್ಲ ನೋಡು, ಅವ ಕೊಡ್ತಾನ ಕೇಳ ಅವ್ರ ಅಣ್ಣ. ನಾನೇ ಕೊಡ್ಲಿ ನಾನೇ ಕೊಡ್ಲಿ, ಏನ್ ನಮ್ಮ ಮನೆಗಿದ್ದ ನಮ್ಮನೆ ನಮ್ಮನೆ ಚಾಕರಿ ಮಾಡ್ತಾಳ, ಏನ್ ನನಗ್ ದುಡ್ಡು ತಂದು ಹಾಕ್ತಾಳ? ಈಗ ಏನ್ರ ಅದ್ ಏನ್ರ ಆಕಿ ಏನೇನ ಹಾಕಿದ್ದಲ್ಲ, ಅದ್ ಏನ್ರ ರೊಕ್ಕ ಬಂದಿತ್ತಂದಿದ್ರೆ ನೀವೇನ್ರ ನನಗ್ ಕೊಡ್ತಿದ್ರೇನ? ನೀವೇ ಇಟ್ಕಂತಿದ್ರಿಲ್ಲ ಗಂಡನ ಮನಿಯಾರ, ಏನ್ ತವ್ರ ಮನೆಗೆ ಏನ್ರ ತಂದು ತುಂಬ್ತಿದ್ಲ? ನೋಡ್ರಪ್ಪ, ನನಗಂತ್ರು ಆಗೋದಿಲ್ಲ ಅಷ್ಟ, ನೀವೇನ್ ಹೇಳಿದ್ರು ಅಷ್ಟ. ನೋಡ್ ನೋಡ್ರಿ ಮಾವರ, ಈಗ ಕೊಡ್ತೀನಿ ಅಂದಾನ ನಿನ್ ತಮ್ಮ, ಇಸ್ಕೋರಿ, ಇಸ್ಕೊಂಡು ಸಾಲ ತೀರ್ಸ್ಯಾರಿ. ಆಮೇಲೆ ಬೇಕಾದ್ರೆ ನೀವಿಬ್ರು ಗಂಡ ಹೆಂಡತಿ ನಿನ್ ತಮ್ಮನ ಹತ್ರ ನೀವು ಜೀತ ಮಾಡ್ರಿ ಅಷ್ಟೇ ಹತ್ತಿ ನೋಡ್. ನಾನು ನನಗಂಕ್ರು ಇನ್ನು ಒಂದ್ ರೂಪಾಯಿನೂ ನನ್ಗೆ ಕೊಡೋದಾಗೋದಿಲ್ಲ, ನಾನಂತೂ ಇಲ್ಲಿ ಒಂದ್ ನಿಮಿಷನೂ ನಿಂದ್ರುದಿಲ್ಲ, ಏನಾರ ಮಾಡ್ಕೋರಿ.
ಲೋ, ಲೋ ಚಂದ್ರ, ಲೋ ಚಂದ್ರ, ಏಯ್ಯ ನಿನ್ನ ಮಾರಾಗ ಮಣ್ಣು ಹಾಕ್ಲಿ, ನನ್ನ ಬಿಟ್ಟು ಉಂಟಲ್ಲ ಲೋ ಲೋ.
ನೋಡು, ಈಗ ನನ್ನ ತಮ್ಮ ಒಂದ್ ಲಕ್ಷ ಕೊಡ್ತೀನಿ ಅಂದಾನ. ಲೇ ಕೇಳಿಸ್ಕೋ, ಈಚೆ ಕಡೆ ತಿರ್ಗೋ ನೋಡು. ಈಗ ಕೊಡ್ತೀನಿ ಅಂದಾನ ರಮೇಶ, ಒಂದ್ ಲಕ್ಷ ಅಂತರೂ ಪಂಚಾಯ್ತಿ ತಾ ತೀರಿಸ್ತಾನ. ಉಳ್ಕಿದ್ ಏನ್ ವ್ಯವಸ್ಥೆ ಮಾಡ್ತಿದಿ ಮಾಡು. ಈಗ ನೀನ್ ಎಲ್ಲೆಲ್ಲ ಅಡ್ಡಾಡಿ ಎಷ್ಟು ತಲಿ ಓಡ್ಸಿ ಅವ್ರ ಹತ್ರ ಮೂರ್ ಸಾವಿರ ಇವ್ರ ಹತ್ರ ನಾಲ್ಕು ಸಾವಿರ ಇಸ್ಕೊಂಡ್ ಬಂದಿ ನೋಡು, ಹಂಗ್ ತಲಿ ಓಡ್ಸಿಗ ಹೆಂಗ್ ಸಾಲ ತೀರ್ಸ್ಬೇಕು ಅನ್ನೋದು ಓಡ್ಸು.
ರೀ ಹಂಗನ್ಬಾಡ್ರಿ, ಹಂಗನ್ಬಾಡ್ರಿ. ನಾನು ಏನ್ರಿ ಮಾಡ್ಲಿ, ನನಗಂಕ್ರು ದಿಕ್ ತಿಳಿವಲ್ರಿ. ಕರೆ ಹೇಳ್ತೀನಿ ನಾನು, ಕರೆ ಹೇಳ್ತೀನಿ, ಇನ್ನೊಂದ್ಸರಿ ಮಾಡಲ್ಲ. ಈ ಸಂಕಷ್ಟದಿಂದ ಹೆಂಗಾರ ಮಾಡಿ ಪಾರ್ ಮಾಡ್ಬಿಡ್ರಿ, ಪಾರ್ ಮಾಡ್ಬಿಡ್ರಿ.
ಸಂಕಷ್ಟದಿಂದನ ಪಾರ್ ಮಾಡಕ ರಮೇಶ ಹೂ ಅಂದಾನ, ನಮ್ದೆಲ್ಲ ರಗಳಿ ನೋಡಕಾಲಾರ್ದ ಹೂ ಅಂದಾನವ, ಕೊಡ್ತಾನಂದಾನ ಒಂದ್ ಲಕ್ಷ. ಈಗ ಉಳ್ಕಿದ್ ಹೆಂಗ್ ವ್ಯವಸ್ಥೆ ಮಾಡುನು ಹೇಳು, ನೀ ಹೇಳು, ನಿನಗೇಟ್ರ ಬಾಧಕ ಐತ ನಿನಗೆ?
ಇನ್ನ ಮಾಡಲ್ರಿ, ಇನ್ನ ಮಾಡಲ್ಲ.
ಹೋಗು ನಿಮ್ಮ ಅಣ್ಣನ ಹತ್ರ ಇಸ್ಕೊಂಡು ಬಾ ರೊಕ್ಕನ ಮುಂದೆ ಏನ್ ಮಾಡ್ಬೇಕಂತ ನೋಡೋಣ. ಹೋಗ್ ಮೊದ್ಲು ಇಲ್ಲಿಂದ. ಅತ್ತಿಯರ ಕರ್ಕೊಂಡ್ ಹೋರಿ ನಿಮ್ ಮಗಳನ್ನ, ರೊಕ್ಕ ತಗೊಂಡ್ಮೇಲೆ ಕರ್ಕೊಂಬರ್ರಿ ಈ ಮನಿಗೆ. ಒಂದ್ ಲಕ್ಷ ಅಂಕರು ರೆಡಿ ಐತ್ರಿ. ಉಳ್ಕಿದ್ ಏನೈತಲ್ರಿ ಎಂಬತ್ ಸಾವಿರ ಮತ್ತ ಅದು ಇದು ಸೇರಿ ಏನಿಲ್ಲ ಅಂದ್ರೆ ಒಂದ್ ಇನ್ನೂ ಒಂದೂವರೆ ಲಕ್ಷ ಬೇಕು. ಆ ಒಂದೂವರೆ ಲಕ್ಷ ತಗೊಂಬಂದು ಇಟ್ಟ ಮ್ಯಾಗ ನಿಮ್ ಮಗಳು ಬಿಟ್ಟು ನಿಮ್ ಮನಿಗೆ ಹೋರಿ. ಅಲ್ಲಿವರೆಗೂ ನಾನೇನ್ ಇಟ್ಕೊಳ್ಳಲ್ಲ, ನಿಮ್ಮ ಮಗಳನ್ನ ಕರ್ಕೊಂಡೋಗ್ರಿ ಈಕಿನ.
ಇನ್ನೇನ್ ಇಟ್ಕಂತಿಲ್ಲ ಇಂತಕಿನ್ ನಮ್ಮ ಮನ್ಯಾಗ, ಇನ್ನೇನ್ ಇಟ್ಕಂತಿ ನೀನು? ಇಂತರ ಮನ್ಯಾಗ ಒಬ್ರಿದ್ರಂದ್ರ ಮುಗಿದೋತು, ಮನಿ ಅನ್ನೋದು ಗುಡಿಸಿ ಗುಂಡಾಂತರ ಹೋಗುತ್ ನೋಡಪ್ಪ. ಆ ನಾನು ಎಂತ ಹೋಲ್ ಬಿಡು, ಬಾಳೆ ಹೊಸ್ತಿ ಸಾಲಿ ಪಾಲಿ ಕಲ್ತಿಲ್ಲ ಅಂದ್ರೆ ಚಂದಗ ಸಂಸಾರ ಮಾಡ್ಕೊಂಡು ತೂಗಿಸ್ಕೊಂಡ್ ಹೊಕ್ಕಾಳ ಅಂತ ನಾನ್ ಅನ್ಕಂಡೆ. ಥೂ ನಿನ್ ಜನಮಕ್ಕೆ ಇನ್ ಒಂದಿಷ್ಟು ನಾಚಿ ಇಲ್ಲಾರ್ದ ಹೆಣ್ಣ ನೀನು.
ಓಲಿ ಹೋಗು ಯವ್ವ. ಹೊಲ್ದಾಗ ಕಡ್ಲೆಲ್ಲ ಇದಾಗ್ಬಿಟ್ಟವ್ ಬೇ, ಅಲ್ಲೇ ಟಿಸ್ ಅಂದೋಗ್ಯಾವ ಓಸು, ಕಾಳ ಬಂದಿಲ್ಲ ಯಾಕ ಏನ. ಅದಕ್ಕೊಂದಿಟ್ಟು ಹೋಗಿ ಬರ್ತೀನಿ ಹೊಲ ಕಡಿ.
ಬ್ಯಾಡ ಬಿಡಯಪ್ಪ, ಬಿಟ್ಟಿ ಬಿಟ್ಟಿ ಇವತ್ತು ಬಿಟ್ಬಿಡು ಮನ್ಯಾಗಿರ. ಮೊದ್ಲ ಮನ್ಸಿಗೆ ಸಮಾಧಾನ ಒಂದಿಲ್ಲ ಅಂತಿದ್ದಿ, ಬ್ಯಾಡ ಕೈ ಬಿಡತ್ತಾಗ.
ಬ್ಯಾಡ ಬೇ, ನಾನಂತರೂ ಇರೋದಿಲ್ಲ, ನಾನು ನನ್ನ ಕೈಲಿ ಇರೋದು ಆಗೋದಿಲ್ಲ. ಒಂದಿಟ್ಟು ಹೋಗಿ ಬರ್ತೀನಿ. ಮತ್ತಿಕಿನ ಮನ್ಯಾಗ ಇಟ್ಕೊಳೋ ಪ್ರಯತ್ನ ಮಾಡ್ಬಿಡಿ ಯವ್ವ, ಹೇಳಿ ನೋಡ್ ನಾನು. ನಾ ಬಂದಾಗ ಈಕೇನ್ರ ಮನ್ಯಾಗಿದ್ಲು ಮತ್ತೆ ಬ್ಯಾರೇನ ಆಗತ್ತದ.
ರೀ
ಲೇ ಗಾಯ್, ನಾನು ಹೋಗ್ಕಿನ್ ತಗೋ. ಅವ ಒಬ್ಬವನ ಹೋಗ್ಯಾನ. ಮೊದ್ಲ ಒಂದು ಮನಸ್ಸು ಒಂದ್ ಸರಿ ಇಲ್ಲ. ಕಡ್ಲಿ ಹೊಡೆ ಎಣ್ಣೆ ಒಂದು ಹೊಲ ತುಂಬ ಇಟ್ಟಿವಿ ಯಪ್ಪ. ಮತ್ತೆ ಯಾಕ ಮತ್ತೆ ದುಡಿಕೆ ಏನ್ರ ನಿರ್ಧಾರ ತಗೊಂಡಂದ್ರ ಭಾರಿ ಕಷ್ಟ ಐತಿ. ನಾನು ಹೊಲಕ್ಕೆ ಹೋಕ್ಕಿನ್ ತಗೋ.
ಹೂನಪ್ಪ, ಹೌದು, ಹ್ಞೂ ಹೋರಿ ನೀವು ಮೊದ್ಲು ಹೋಗ್ರಿ. ಹೌದು ಹೇಗಿತ್ತವ ಅದು ನಿಂದೇನೋ ಚೆಕಪ್ ಐತಿ ಇದ್ದಲ್ಲ, ಹೋಗ್ಬಾ ಹೋಗ್ ದವಾಖಾನಿಗೆ ನಿನ್ ಅಣ್ಣನ್ ಕರ್ಕಂಡು. ಅದೇನೋ ಸ್ಕ್ಯಾನ್ ಮಾಡ್ಬೇಕಂದಾರಂದೆಲ್ಲ ಐದ್ ತಿಂಗಳದಾಗ, ಹೋಗ.
ಅತ್ತಿಯರ ನಾಳೆ ಹೋಗ್ಕಿನ್ ಬಿಡ್ರಿ, ಇವತ್ತು ಬ್ಯಾಡ.
ಲೋ ಆಕಿನ್ನ ಕರ್ಕೊಂಡು ಹೋಗ್ ಮೊದ್ಲ, ಅದೇನು ಸ್ಕ್ಯಾನ್ ಪಾನ ಮಾಡ್ಸ್ಕೊಂಡ್ ಕರ್ಕಂಬ. ಈ ಮನೆಯಿಂದ ಇದ್ದಿದ್ದ ರಗಳಿ ಮುಗಿಯೋದಲ್ಲ. ನಡಿ ನಾನು ಬರ್ತೀನಿ, ನಾವು ಮೂರು ಮಂದಿ ಹೋಗುನಂತ.
ಬೇ ಬೇಡ, ಪುಟ್ಟವ್ವ ಮನ್ಯಾಗ ಹೋಗ್ಬೇಕಾಕಳ ಮತ್ತ. ಆ ನಾಗರಾಜಿಗ ಅತ್ತಿಯರ್ಗೆ ಹಿಡಿಯೋದಾಗಲ್ಲಕಿನ್ನ, ಒಬ್ರು ಯಾರ ನಾವ್ ಇರಬೇಕು ನೀರು, ನಾ ಎಲ್ಲ ಕರ್ಕೊಂಡು ಹೋಗ್ಬರ್ತೀನಿ. ಏ ಗೀತಾ, ಅವು ಹೇಳೋದ್ ಕರೆ ಐತಿ. ಅವರು ಇವ್ರು ಬಂದಿದ್ರಲ್ಲ ಆಶಾ ಕಾರ್ಯಕರ್ತರು, ಅವ್ರು ಹೆಂಗೆ ತರ ಕೇಳಕತ್ತಿ ಇಲ್ಲಿ ನೀನು?
ಹ್ಞೂ ರೀ, ಅವ್ರು ಹೆಂಗೆ ಹೇಳ್ತಾರ ಹಂಗೆ ಕೇಳಕತ್ತೀನಿ. ಅವ್ರು ಏನೇನು ಮಾಡಂದ್ರೆ ಅದನ್ನ ಮಾಡಕತ್ತೀನಿ. ಅವ್ರೆ ಅವರೆಲ್ಲ ನನಗೆ ತಾಯಿ ಕಾರ್ಡ್ ಅದೆಲ್ಲ ಮಾಡಿಸ್ಕೊಡ್ತೀನಿ ಅಂತ ಹೇಳ್ಯಾರ, ಅದ್ರದ್ದೆಲ್ಲ ಮಾಡಕತ್ತೀನಿ. ನಾಳೆ ಹೋಗನ್ ಬಿಡ್ರಿ.
ಏನ್ ಬೇಡ, ನಡಿ ಮೊದ್ಲು ಹೋಗಿ ಬರೋಣ.
ಹ್ಞೂ ಸರಿ ಬರ್ರಿ, ರೆಡಿನ ಅದೀನಿ, ಇನ್ನೇನು ಹೋಗಿ ಬರೋಣ. ಅತ್ತಿಯರ ನಾವು ಮತ್ತೆ ಹೋಗಿ ಬರ್ತೀವಿ ನೋಡ್ರಿ.
ಹ್ಞೂ ಆತೋರಿವ, ಹೋಗ್ ಬರ್ರಿ. ಪುಟ್ಟಕ್ ಬಂದ್ಲಂದ್ರ ನಾನೆಲ್ಲ ಆಕಿ ಊಟ ಮಾಡಿ ಮಲಗಿಸ್ತೀನಿ, ನೀವು ಹೋಯ್ ಬರ್ರಿ.
ಬರ್ರಿ ಮತ್ತೆ, ಹೊತ್ತಾದಂದ್ರ ಕ್ಯೂ ದೊಡ್ಡದಾಗತ್ತಲ್ಲಿ. ಸಂಗೀತ, ನಾನು ಹೊಕ್ಕಿನವ ನಿಮ್ಮ ಅಣ್ಣನ ಮನೆಗೆ. ನಾನು ಮತ್ತೆ ಈಗ ನಿನ್ನ ಪರವಾಗಿ ನಿಂತ್ನಿ ಅಂದ್ರ ಅವ ನನ್ನನ್ನು ಮನೆಯಿಂದ ಹೊರಗೆ ಹಾಕ್ಬಿಡ್ತಾನ. ನಾ ಹೊಕ್ಕಿನಿ, ನೀನೇನು ಮಾತಾಡ್ತೀಯೇನ ನನಗಂಕರು ಗೊತ್ತಾಗೋಲ್ದು. ನನಗಂಕರು ನೀನ್ ಬಿಟ್ಟು ಹೋಗಕ್ಕರೇನ ಇಷ್ಟ ಇಲ್ಲವ. ಆದ್ರ ನೋಡವ, ನಾನು ಈ ವಯಸ್ಸಿನಾಗ ಗಣಮಗನ್ ಬಿಟ್ಟು ಬರಕ್ ತಯಾರಿಲ್ಲ.
ನನ್ ಜೀವನನೂ ಅತಂತ್ರ ಆಗತ್ತ, ನಿನ್ ಜೀವನನೂ ಅತಂತ್ರ ಆಗತ್ತವ. ನಿನಗೂ ತೊಂದ್ರೆ ತಾಯಿ ನನ್ನಿಂದ. ನಾ ಹೋಗ್ತೀನಿ, ಬೇಜಾರ್ ಮಾಡ್ಕೋಬೇಡ. ಏನ್ ಮಾತಾಡ್ತೀಯ ನೋಡ್, ನಿನಗ ಬಿಟ್ಟಿದ್ದ.
ಹ್ಮ್ ನೀನು ಹೋದೆ ಯವ್ವ, ನೀನು ಬಿಟ್ಬಿಟ್ಟೆ. ಪಾಪ ನಿಂದರ ಏನ್ ತಪ್ಪೈತಿ? ನೀನರ ಎಷ್ಟು ನನಗೆ ಸಪೋರ್ಟ್ ಮಾಡ್ತಿ ಹೇಳ. ಎಲ್ಲರೂ ಕೈ ಬಿಟ್ರು ನೀ ಬಿಡ್ಲಿಲ್ಲ. ಮತ್ತ ನೀನು ಕೂಳಿಗೆ ಸಂಸ್ಕಾರ ಬಂದಾಗ ನೀನು ನನ್ನ ಬಿಟ್ಟಿ, ನೀನು ನನ್ನ ಬಿಟ್ಟಿ. ನಾನೇನ್ ಮಾಡ್ಲಿ ಈಗ, ನಾನೇನ್ ಮಾಡ್ಲಿ? ಒಂದ್ಸರಿ ನನ್ನ ಮಗಳ ಮುಖ ನೋಡ್ತೀನಿ, ಒಂದ ಸರಿ. ಆಕಿ ಸಾಲಿ ಹತ್ರ ಹೋಗ್ಲ, ಆಕಿ ಸಾಲಿ ಹತ್ರ ಹೋಗ್ಬಿಡ್ತೀನಿ. ಅತ್ತಿಯರ, ಅತ್ತಿಯರ. ಏನವ, ನೀವು ಕೈ ಬಿಡ್ಬೇಡ್ರಿ ಅತ್ತಿಯರ. ಇದು ಒಂದ್ಸರಿ ನನ್ನನ್ನು ಕ್ಷಮಿಸ್ಬಿಡ್ರಿ. ಮಾವಾರಿಗೆ ಹೇಳ್ರಿ ಅತ್ತಿಯರ, ಇವ್ರಿಗೂ ಹೇಳ್ರಿ, ದಯಮಾಡಿ ಹೇಳ್ರಿ ಅತ್ತಿಯರ. ನೋಡವ, ಎಲ್ಲ ಮಾಡಿದಿ, ಅನುಭವಿಸಕತ್ತೀವಿ. ಈಗ ಸುಮ್ಮನೆ ಇಲ್ಲಿ ನಿಂತು ನೀನು ತ್ರಾಸ ತಗೋಬೇಡ, ಹೇಳಕತ್ತೀನಿ ಕೇಳು. ಈಗ ರಮೇಶ ಒಪ್ಕೊಂಡನ, ಅವ ಒಂದಿಟ್ಟು ರೊಕ್ಕ ಕೊಡ್ತಾನ, ಅವಂಗೂ ಮೈ ತುಂಬ ಸಾಲ ಐತೆವ, ನಿನಗೂ ಗೊತ್ತೈತಿ, ಆದರೂ ಒಪ್ಕೊಂಡನ ಹೌದಾ? ಹೋಗು, ನಿಮ್ಮ ಅಣ್ಣ ಹೆಂಗೆ ಮೈ ಕೊಡ್ಕೊಂಡು ಹೋದ್ ನೋಡು, ನನಗೇನು ಸಂಬಂಧ ಇಲ್ಲ ಅಂತಂದು ಹೋಗು. ಅಲ್ಲೂ ನಿಮ್ಮ ತವ್ರ ಮನ್ಯಾಗ ಮಂದಿ ಕೂಡ್ಸು, ಕೂಡ್ಸಿ ಒಂದಿಟ್ಟು ಮಾತಾಡಿ ಏಟ್ರ ಈಟು ಹಾಂ ಏಟ್ರ ಈಟ್ ಇಸ್ಕೊಂಬ, ಹಾಂ ಒಂದಿಟ್ಟು ಸಾಲ ತೀರುತ್ತಾ, ಆಮೇಲೆ ಆತಂದು ಸಿಟ್ಟು ಇಳಿತೈತಿ. ಈಗ ಮತ್ತೆ ಬೇರೆ ದಾರಿ ಏನೈತಿ ಹೇಳಿ ಈಗ? ಹ್ಞೂ ಈಗ ನೀ ದುಡ್ಡು ತೀರಿಸ್ತೀನಿ ಅಂದ್ರೂ ಸಣ್ಣ ಪುಟ್ಟ ತೀರಿಸ್ತಿದಿ, ಇವು ದೊಡ್ಡ ದೊಡ್ಡ ತೊಂಬತ್ತು ಎಂಬತ್ತು ಮಾಡ್ಕೊಂಡ್ ಕುಂತಿಯಲ್ಲ, ಇವ್ನ ಹೆಂಗೆ ತೀರಿಸ್ತೀವ ಇವನ್ನ? ಆ ನೀನೇ ಹೇಳ ಅತ್ತಿಯರ. ನೋಡವ, ಇಷ್ಟಂತ್ರು ಮಾಡೋ ನಿನಗೂ ಪುಣ್ಯ ಬರುತ್ತ. ಒಂದೀಟ್ ಅವ ಮತ್ತೀಗ ಸಿಟ್ಟಿನೆಳದಾಗ ಹೋಗಿ ಏನಾರ ಎಣ್ಣೆ ಪಣ್ಣಿ ಕುಡ್ದಂದ್ರ ತಾಯಿ ಅಯ್ಯಂದ್ರು ಬರಲ್ಲ, ಅಪ್ಪಂದ್ರು ಬರಲ್ಲವ ಜೀವನ, ಹೌದಾ? ಬರ್ತ ವಾಪಸ್ಸು. ಕೊಡಬೇಡವ ಅಷ್ಟು ಹಿಂಸೆನ ನನ್ನ ಮಗ್ಗ ತಾಯಿ, ಕೊಡಬೇಡ. ಏನು ಹೆಂಗ ಸೀದಾ ಸಾದ ಹೊಲ್ದಾಗ ಕೆಲಸ ಮಾಡ್ಕೊಂಡು ಆರಾಮಾಗಿದ್ದಾವವ. ನಿನ್ನೇನು ದುಡಿ ಅಂದಿದ್ನ, ದುಃಖ ಬಡಿ ಅಂದಿದ್ನ? ಏನು ಮಾಡಿದ್ರಿ ಎಂಥವು ಮಾಡ್ಬೇಕವ? ಒಂದು ಬಟ್ಟೆ ಹೊಲ್ನೆ, ಹ್ಞೂ ಇಲ್ಲ ಒಂದಿಟ್ಟು ಏನರ ಒಂದಿಟ್ಟು ಏನೇನೋ ಕ್ರೋಸ ವಯರಿಂದ ಏನೇನೋ ಹೆಣಿತಾರಲ್ಲ, ಅವನಾರ ಮಾಡಿದ್ರೆ ಚಲೋ ಇತ್ತು. ಇದು ಏನು ಮಾಡ್ಕೊಂಡ್ ಕುಂತೀಯವ್ವ ನೀನು?